ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೈತಿ ಇವಾಗ. ಅಜ್ಜಿ, ಆನಂದ್ ಸೂರ್ಯ ಎಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೈತೆ. ಅಮ್ಮನ ಮೂತಿ ಹೆಂಗಪ್ಪ ಇರೋದು? ಹಂಗೆ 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 ತೋರ್ಸಲ್ವಾ? ಅಥವಾ ಫಸ್ಟ್ ತೋರಿಸ್ಬಿಟ್ಟು ಆಮೇಲೆ ತೋರ್ಸಲ್ಲ ಅಂತಿ. ಹಂಗ ಹಂಗ. ತಾತನ ಮೂತಿ ಹೆಂಗಿರೋದು? ಹಂಗ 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 ಹಂಗ. ತಾತನ ಮೂತಿ ಹಂಗ ಇರೋದು. ನಿಮ್ಮ ಅಪ್ಪನ ಮೂತಿ ಹೆಂಗೈತೆ? ನಿಮ್ಮ ಅಪ್ಪಂದು ರಂಜಿ ರಂಜಿ ಮೂತಿ ಹೆಂಗೈತೆ ತೋರ್ಸು. ಹಂಗ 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 ಹಂಗ. ಅಜ್ಜಿ ಮೂತಿ ತೋರಿಸು ಹೋಗ್ಲಿ, ಪುಸಜ್ಜಿ ಮೂತಿ ತೋರಿಸು. ಪುಸಜ್ಜಿ ಮೂತಿ ಹಂಗೆ ಹಂಗೆ ಹಂಗೆ. ಪುಸಜ್ಜಿ ಮೂತಿ ಇರೋದು ಹಂಗೆ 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 ತೋರ್ಸಲ್ವಾ? ಹಂಗ ಹಂಗ ಮೂತಿ ಇರೋದು ಹಂಗ ಅಜ್ಜಿದು ಮೂತಿ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ರಾಮಚಿತ್ತ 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 ರಾಮಚಿತ್ತ. ಚಾಮಜೋತ ಮಾಡೋದು, ಚಾಮಜೋತ ಹಂಗ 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 ಚಾಮಜೋತ ಮಾಡೋದು. ಹಾ ಹಾ ಹಾ. ಏನೇನು ಊಟ ಮಾಡಿದೆ ಇವತ್ತು? ಬೆಳಗ್ಗೆ ನೀರು ದೋಸೆ ಮಾಡಿತ್ತು ಅಜ್ಜಿ. ಬೆಳಗ್ಗೆ ನೀರು ದೋಸೆ ತಿಂತು, ಒಂದು ಮತ್ತು ಮೊಟ್ಟೆ ತಿಂತು, ಒಂದು ಕೋಳಿ ಮೊಟ್ಟೆ ತಿಂದೈತೆ, ನೀರು ದೋಸೆ ತಿಂದೈತೆ, ಚಟ್ನಿ ತಿಂದೈತೆ. ಮಧ್ಯಾಹ್ನ ಅನ್ನ ಸಾಂಬಾರು, ಮಾವಿನಹಣ್ಣು, ಮ್ಯಾಂಗೋ, ಬನಾನಾ ಎಲ್ಲ ತಿಂದೈತೆ. ಚಿನ್ನಮ್ಮ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೈತೆ. ಇಷ್ಟೊತ್ತನಕ ಆಟ ಆಡ್ಕೊಂಡು ಬಂದರು. ಅಜ್ಜಿನೂ ಆನಂದ್ ಸೂರ್ಯ ಇಷ್ಟೊತ್ತನಕ ಆಟ ಆಡ್ಕೊಂಡು ಬಂದರು. ಫ್ರೆಶ್ ಅಪ್ ಆಗಿ ಇಬ್ಬರೂ ಫ್ರೆಶ್ ಅಪ್ ಆಗಿದ್ದಾರೆ. ಆಹಾ ಹಾ ಹಾ ಆಹಾ ಹಾ ಆಹಾ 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 ಆಹಾ. ಅಂಬ ಹೆಂಗೆ ಕೂಗೋದು? ಹಂಗೆ ಕೂಗೋದು. ತಾತ ಹೆಂಗೆ ಗೊರಕೆ ಹೊಡಿಯೋದು? ಹಂಗ. ಎಲ್ಲಿ ಎಲ್ಲಿ ಇನ್ನೊಂದು ಸರಿ ತೋರಿಸು. ಅಷ್ಟೇನಾ? ಒಂದೇ ಸರಿ ತೋರಿಸೋದು, ಒಂದೇ ಸರಿನ ತೋರಿಸೋದು. ಅಂಬ ಹೆಂಗೆ ಕೂಗೋದು? ಬಾ ಅಂತೈತ ಅಂಬ. ಅಂಬ ಹೆಂಗೆ ಕೂಗ್ತೈತೆ? ಅಂಬ ಅಂಬ ಹೆಂಗೆ? ಬೆಕ್ಕು ಮಿಯ ಹೆಂಗೆ ಕೂಗ್ತೈತೆ? ಎಲ್ಲ ಹಂಗೆ ಕೂಗೋದು, ಒಂದೇ ಥರ ಕೂಗ್ತಾವೆ ನಮ್ಮ ಮನೆಗಿರೋವು ಬೆಕ್ಕು. ಬೆಕ್ಕು ಹೆಂಗೆ ಕೂಗೋದು? ಎಲ್ಲಿ ಎಲ್ಲಿ ಹೆಂಗೆ ಹೆಂಗೆ ಕೂಗ್ತೈತೆ? ಅಮ್ಮ ಅಂತ. ಅಮ್ಮ ಎಲ್ಲೋದ್ಲು? ಅಮ್ಮ ಅಮ್ಮ ಎಲ್ಲೋದ್ಲು? ಅಮ್ಮ ಅಮ್ಮ ಎಲ್ಲೋಗೈತೆ? ಇಂಚರಮ್ಮ ಸ್ನಾನ ಮಾಡಕ್ಕೆ ಹೋಗೈತಾ?
ಮತ್ತೆ ಇನ್ನೇನು ಸಮಾಚಾರ? ಇನ್ನೇನು ಸಮಾಚಾರ ಹೇಳು. ಇನ್ನೇನು ಸಮಾಚಾರ ಹೇಳು. ಅಂಬ ಹೆಂಗೆ ಕೂಗೋದು? ಅಂಬ ಅಂಬ ಹೆಂಗೆ ಕೂಗೋದು? ಅಂಬ ಹೆಂಗೆ ಕೂಗೋದು? ಅಂಬ ಹೆಂಗೆ ಕೂಗೋದು? ಅಂಬ ಅಂಬ ಹೆಂಗೆ ಕೂಗೋದು? ಅಂಬಾ ಅಂಬಾ ಅಂತೈತೆ, ಅಂಬಾ ಅಂತೈತೆ. ಅಮ್ಮ ನಿದ್ದೆ ಬಂದೈತಲ್ಲಪ್ಪ, ನಿದ್ದೆ ಕಣ್ಣು ಉಚ್ಕೊಂತೈತೆ. ಆನಂದ್ ಸೂರ್ಯ ನಿದ್ದೆ ಬಂದೈತಾ ಈಗ? ನಿದ್ದೆ ಬಂದೈತೆ? ಹಾಂ, ನಿದ್ದೆ ಬಂದೈತೇನು ಹೇಳು, ಮನ್ಗಿಸ್ತೀನಿ. ಆನಂದ್ ಸೂರ್ಯ ಹಲೋ. ಅಲ್ಲಡ ಅಲ್ಲಡ ಅಲ್ಲಡ, ಮೂತಿ ಮೂತಿ ನೋಡಿ, ಮೂತಿ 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 ನೋಡಿ ಹೆಂಗೈತೆ. ಹೆಂಗೆ ತಾತನ ಮೂತಿ ಇರೋದು, ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ಹಂಗೆ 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 ಹಂಗ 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 ಹಂಗ. ಆಹಾ ಹಾ ಹಾ. ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ. ಏ ಹೋಗಜ್ಜಿ, ಇಷ್ಟು ತನಕ ಮಾಡಿದ್ದೀನಿ ಸಾಕಾಗೋಗೈತೆ ಅಂತೀಯ. ಬೆಳ್ಳಿಕ್ಕಬಾರ್ದು, ತೆಗಿ ತೆಗಿ, ಬೆಳ್ಳಿಕ್ಕಬಾರ್ದು. ಜಾಣ ಮರಿ ಆಗ್ಬೇಕು ನೀನು, ಜಾಣ ಮರಿ ಆಗ್ಬೇಕು ತಾನೆ. ಹಾಂ, ನಮ್ಮ ಆನಂದ್ ಸೂರ್ಯ ದಿನ ವಾಕ್ ಹೋಗುತ್ತೆ ಪುಸಜ್ಜಿ ಜೊತೆಗೆ. ಇಬ್ಬರು ವಾಕ್ ಹೋಗಿ ವಾಕು ಶೂ ಹಾಕ್ಕೊಂಡು ಇಬ್ಬರೂ, ಅಜ್ಜಿನೂ ಪುಸಜ್ಜಿನೂ ಆನಂದ್ ಸೂರ್ಯ ವಾಕ್ ಹೋಗ್ಬಿಟ್ಟು ಬರ್ತಾರೆ ದಿನಾನ ಸಾಯಂಕಾಲದೊತ್ತು. ಇವಾಗ ಹೋಗ್ಬೇಕು, ಇವಾಗ ವಾಕು ವಾಕು ಹೊರಡ್ತಾ ಇದ್ದಾರೆ, ವಾಕ್ ಹೋಗ್ಬಿಟ್ಟು ಬರ್ತಾರೆ ಇವಾಗ. ನಮ್ಮ ಆನಂದ್ ಸೂರ್ಯ ಎಲ್ಲನ ಮಂತ್ರ ಎಲ್ಲ ಹೇಳ್ಕೊಡ್ತೈತೆ ಅಜ್ಜಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಹೇ. ನಮ್ಮ ಗುಂಡ ಬೇಬಿ ಜುಟ್ಟು ಕಟ್ಕೊಂಡಿದ್ದಾಳೆ ಇವತ್ತು. ಜುಟ್ಟ ತಲೆ ಬಚ್ಕಟ್ಟು ಜುಟ್ಟ ಕಟ್ಕೊಂಡಳು. ಜುಟ್ಟ ಅಜ್ಜಿ ಜುಟ್ಟು ಕಟ್ಟೈತೆ ಪುಸಜ್ಜಿ ಗುಂಡ ಬೇಬಿಗೆ, ಗುಂಡ ಬೇಬಿಗೆ ಜುಟ್ಟು ಕಟ್ಟೈತೆ ಅಜ್ಜಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಈಗ ಸಾಯಂಕಾಲ ಕ್ಯಾರೆಟು ಮತ್ತು ಬೀಟ್ರೋಟು ಎಲ್ಲ ಹಚ್ಚಿಟ್ಕೊಂಡಿದ್ದೀವಿ, ಪಲ್ಯ ಮಾಡ್ತಾಯಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರ್ದು ಹಾಕ್ಬಿಟ್ಟು ಸರಿ ಪಾತ್ರೆ ಇಟ್ಟಿದ್ದೀನಿ, ಒಗ್ಗರಣೆ ಮಾಡ್ತೀನಿ. ಗೋಧಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ, ಚಪಾತಿ ಮಾಡಬೇಕು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.